ಮಾನವ ಕಳ್ಳಸಾಗಾಣಿಕೆಯು ಸಾಮಾಜಿಕ ಪಿಡುಗುಗಳಲ್ಲಿ ಒಂದಾಗಿದ್ದು, ಇದು ದೇಶದ ಆರ್ಥಿಕತೆ ಮತ್ತು ಸ್ವಾಸ್ಥ್ಯ ಸಮಾಜ ನಿರ್ಮಾಣಕ್ಕೆ ಅಡ್ಡಿಯಾಗಿದೆ. ಇದನ್ನು ತಡೆಗಟ್ಟಲು ಅಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ಸಹಕಾರ ಅಗತ್ಯ ಎಂದು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಾಗಮಣಿ ಹೇಳಿದರು. ಗುಡಿಬಂಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲೂಕು ಪಂಚಾಯಿತಿ, ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿದ್ದ ಮಾನವ ಕಳ್ಳಸಾಗಾಣಿಕೆ ತಡೆ ದಿನಾಚರಣೆಯ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. 21ನೇ ಶತಮಾನದಲ್ಲೂ ಮಾನವ ಕಳ್ಳಸಾಗಾಣಿಕೆ ನಡೆಯುತ್ತಿರುವುದು ಆಘಾತಕಾರಿಯಾಗಿದೆ. ಅಂಗಾಂಗ ಕಸಿ, ವೇಶ್ಯಾವಾಟಿಕೆ, ಭಿಕ್ಷಾಟನೆಯಂತಹ ಹೀನ ಕೃತ್ಯಗಳಿಗೆ ದೊಡ್ಡ ಜಾಲವೇ ಕಾರ್ಯನಿರ್ವಹಿಸುತ್ತಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಪರಿಚಿತರ ಬಗ್ಗೆ ಎಚ್ಚರಿಕೆಯಿಂದಿರಬೇಕು. ಬಡತನ, ನಿರುದ್ಯೋಗ ಮತ್ತು ಆಮಿಷಕ್ಕೆ ಒಳಗಾಗುವ ಮಕ್ಕಳು ಹಾಗೂ ಮಹಿಳೆಯರನ್ನು ಉದ್ಯೋಗದ ಭರವಸೆಯೊಡನೆ ದೂರದ ನಗರಗಳಿಗೆ ಕಳ್ಳಸಾಗಾಣಿಕೆ ಮಾಡಿ ಅಮಾನುಷ ಕೃತ್ಯಗಳಿಗೆ ತೊಡಗಿಸಲಾಗುತ್ತದೆ. ಇದರ ವಿರುದ್ಧ ಎಲ್ಲರೂ ಜಾಗೃತರಾಗಬೇಕು ಎಂದು ನಾಗಮಣಿ ಕರೆ ನೀಡಿದರು.
World Anti Human Traffic Day ಅಂತ ಹೇಳಿ ಸೆಲೆಬ್ರೇಷನ್, ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟುವ ದಿನಾಚರಣೆ ಅಂತ ಆಚರಣೆ ಮಾಡ್ತಿದ್ವಿ. ಬಟ್ ನಾವು ವಿಚಾರ ಮಾಡಬೇಕು, 21ನೇ ಶತಮಾನದಲ್ಲಿ ಇದೀವಿ ಅಂದ್ರೂ ಕೂಡ ಈ ತರ ಆಗ್ತಾ ಇದೆಯಾ? ಒಬ್ಬಂಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಬಂದು ರೈಟ್ ಟು ಲೀವ್ ಅಂತ ಹೇಳಿ ನಮಗೆ ಸೆಕ್ಷನ್ 21 ಅಲ್ಲಿ ಇದೆ. ಆದ್ರೂ ಕೂಡ ನಮಗೆ ನಾವು ಜೀವಿಸ್ಬೇಕು, ಬೇರೆಯವ್ರನ್ನೂ ಜೀವಿಸ್ಬೇಕು ಅನ್ನೋದ್ರು ಅರ್ಥ ಮಾಡ್ಕೋಬೇಕು. ನಾವು ಜೀವಿಸ್ಬೇಕು, ನಮ್ಮಿಂದ ಇನ್ನೊಬ್ರಿಗೂ ತೊಂದರೆ ಆಗ್ದಂಗೆ ಅವರು ಜೀವಿಸ್ಬೇಕು ಅಂತ ಅದನ್ನ ಗೌರವಿಸ್ಬೇಕು. ಈ ಒಂದು ಬೇಸಿಕ್ಸ್ ಇವತ್ತಿಗೂ ಅರ್ಥ ಆಗಿಲ್ವಾ? ಇದು ಯಾಕೆ ಅರ್ಥ ಆಗಿಲ್ಲ ಅನ್ನೋದ್ರ ಬಗ್ಗೆ ಈ ತರ ಅದನ್ನ ಅರ್ಥ ಮಾಡ್ಕೊಂಡಿದ್ರೆ ಒಬ್ರಿಗೊಬ್ರು ತೊಂದರೆ ಮಾಡ್ತಿದ್ದಿಲ್ಲ. ಒಂದು ಇನ್ನೊಬ್ರಿಗ ಇದನ್ನ ನೀವು ನಿಮ್ಮ ಹಂತದಲ್ಲೇ, ನಿಮ್ಮ ನಿಮ್ಮ ವಾರ್ಡ್ ಮಟ್ಟದಲ್ಲೇ ಎಲ್ಲರೂ ನಿಮ್ಮ ಅಮ್ಮಗಳು, ಚಿಕ್ಕಮ್ಮ, ಆ ಕಡೆ ಈ ಕಡೆ ಆಂಟಿಗಳೆಲ್ಲ ಸೇರಿಸ್ಕೊಂಡು ಮಾತಾಡ್ಬೇಕು. ಇವಾಗ ಏನ್ ಬೇರೆ ಬೇರೆಯವರೆಲ್ಲ ಎಷ್ಟೊಂದು ವಿಚಾರ ಹೇಳ್ತಾರಲ್ಲ, ಅವನ್ನೆಲ್ಲಾನು ಕೂಡ ಮಾತಾಡ್ಬೇಕು, ಮನದಟ್ಟಾಗ್ಬೇಕು, ಈ ತರ ನಡಿಕೂಡ್ದು ಅಂತ ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಯಾಕೆ ನಡೀತದೆ? ನಾವು ಸಹಜವಾಗಿ ಒಂದು ಜಾಕಿ ಅಂತ ಒಂದು ಫಿಲಮ್ ನೋಡಿದೀವಿ, ಹುಡುಗಿಯರ ಬಗ್ಗೆ ನಾನು ಹೇಳ್ತಾ ಇರೋದು. ಜಾಕಿ ಫಿಲಮ್ ಅಲ್ಲಿ ಏನ್ ಹೇಳ್ತಾರೆ, ಅವರು ತುಂಬಾ ಒಬ್ಬರನ್ನ ನಂಬಿಡ್ತಾರೆ, ಆಮೇಲೆ ನೆಕ್ಸ್ಟ್ ಏನೇನೋ ಆಗ್ತದೆ ಫಿಲ್ಮ್ ಅಲ್ಲಿ, ಕರೆಕ್ಟ್ ತಾನೆ? ಆ ರೀತಿಯಾಗಿ ಸೊ ನಿಮ್ಮ ಏರಿಯಾದಲ್ಲಿ ಹೊಸಬ್ರು ಬಂದ್ರೆ ಅಥವಾ ಹೊಸಬ್ರು ಯಾರಾದ್ರೂ ನಿಮ್ಗೆ ಆಮಿಷ ಒಡ್ಡಿ ಏನಾದ್ರೂ ನಿಮ್ಮನ್ನ ಒಂದು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಳಕ್ ನೋಡ್ತಾ ಇದ್ದಾರೆ ಅಂತ ಹೇಳಿ ಅಂದ್ರೆ, ಅಥವಾ ಸಡನ್ ಆಗಿ ಯಾವ್ದೋ ಪ್ಲೇಸ್ಗಳಲ್ಲಿ ಇರ್ತೀರಾ, ಅನ್ವಾಂಟೆಡ್ ಅನ್ನೋನ್ ಪ್ಲೇಸಸ್ ಅಲ್ಲಿ, ಅಲ್ಲಿ ಯಾರಾದ್ರೂ ಅನ್ನೋನ್ ಪರ್ಸನ್ಸ್ ಆಗ್ಲಿ ಅಥವಾ ತುಂಬಾ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ, ಯಾರಾದ್ರೂ ಜ್ಯೂಸ್ ಕೊಡೋದು, ಕರೆಕ್ಟ್ ತಾನೆ? ಸೊ ಈ ತರ ಅದ್ರಲ್ಲಿ ಈ ಇನ್ನೊಂದು ವಿಷಯ ಹೇಳ್ತೇನೆ, ಗಡಿನಾಡು ಗಡಿಭಾಗ ಅಂತಂದೇಳಿ ಗುಡಿಬಂಡೆ ಅಂದ್ರೆ ಗಡಿನಾಡು ಗಡಿಭಾಗದಲ್ಲಿ ಗಂಡ್ಮಕ್ಳೇ ಆಗ್ಲಿ ಹೆಣ್ಮಕ್ಳೇ ಆಗ್ಲಿ ಕಳ್ಸಾಗಣೆ ಆಗಕ್ಕೆ ಬಿಟ್ಟಿ ಸಿಕ್ಕಿದಾರಾ? ಒಂದೇ ಪ್ರಶ್ನೆ, ಕರೆಕ್ಟ್ ತಾನೆ? ನಮ್ಗೆ ಬುದ್ಧಿ ಇಲ್ವಾ? ನಮ್ ತಲೆಯಲ್ಲಿ ಏನು ಸಿಚುವೇಶನ್ ಏನಿದೆ, ಇಲ್ಲಿ ನಡೀತಿರೋದು ಏನಾಗ್ತಿದೆ, ಅವ್ರು ಮಾತಾಡ್ತಿರೋದೇನು, ಅವ್ರು ನಮ್ಮನ್ನ ಜಾಲಕ್ಕೆ ಸಿಲುಕ್ಸಕ್ ಮಾಡ್ತಾ ಇದಾರಾ, ಅವ್ರದ್ದೇನಾದ್ರೂ ಸ್ವಾರ್ಥ ನಮ್ಮನ್ನ ಬಳಕೆ ಮಾಡ, ಅದನ್ನೆಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು.
ಕರೆಕ್ಟ್ ತಾನೆ? ಸೊ ಈ ಸಹಜವಾಗಿ ಒಂದು ಮಾತಾಡ್ತಾರೆ, ಗಡಿನಾಡಿದ್ರೆ ಆಗ ಚಾನ್ಸಸ್ ಜಾಸ್ತಿ ಇದೆ. ಯಾಕೆ ಬೇರೆ ತರ ಕಾಣಿಸ್ತೀವ ನಾವು ಹೆಣ್ಮಕ್ಳು, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಗಂಡ್ಮಕ್ಳು ಪಾಪ ಅದು ಅವರು ಹ್ಯೂಮನ್ ಟ್ರಾಫಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವುಗಳೆಲ್ಲ ಎಷ್ಟು ಕಾನೂನು ಬಗ್ಗೆ ಅಥವಾ ಈ ಒಂದು ಏನಂತಾರೆ ಇಂಟ್ರಾಕ್ಷನ್ ಮಾಡೋ ಟೈಮಲ್ಲಿ ಎದುರುಗಡೆ ಇರೋ ಪರ್ಸನ್ ಅರ್ಥ ಮಾಡ್ಕೊಳ್ಳೋದೇ ಆಗಲಿ, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಸಡನ್ ಜಡ್ಜ್ಮೆಂಟ್ಸ್ ಮಾಡ್ಕೊಳ್ದಲೆ ಡಿಸಿಷನ್ ಟೇಕಿಂಗ್ ಮುಂಚೆ ವಿಚಾರ ಮಾಡೋದು, ಈ ಥರವೆಲ್ಲ ಕಲಿಕೆ ಮಾಡ್ಕೊಂಡಾಗ ಈ ಥರದವೆಲ್ಲ ಆಗಲ್ಲ. ಮಾನವ ಸಾಗಾಣಿಕೆ, ಕಳ್ಳ ಸಾಗಾಣಿಕೆ ಆಗೋದೇ ಆಗಲಿ ಅಥವಾ ಪೋಕ್ಸೋ ಕೇಸ್ ಅನ್ನೋ ವಿಚಾರದಲ್ಲೂ ಅಷ್ಟೇ, ಜಾಸ್ತಿ ಮೊಬೈಲ್ಗಳು ನೋಡೋದು ಅಥವಾ ಇನ್ಸ್ಟಾಗ್ರಾಮ್ಸ್, ಯೂಟ್ಯೂಬ್ಸ್ ಎಲ್ಲ ನೋಡೋದು, ಝೂಮಿ ವರ್ಲ್ಡಲ್ಲಿ ಇರೋದು ಅವೆಲ್ಲ ಬಿಟ್ಟು ನಿಯತ್ತಾಗ ಜೀವನ ಅಂತ ಬೇಸಿಕ್ ಜೀವನ ಅನ್ನೋದು ಮಾಡಬೇಕು. ಝೂಮಿ ವರ್ಲ್ಡಲ್ಲಿ ಇದ್ರೆ ಅವಾಗ ಆಟೋಮೆಟಿಕ್ ಆಗಿ ಆಗ್ತದೆ. ಫ್ಯಾನ್ಸಿ ವರ್ಲ್ಡಲ್ಲಿ ಕೂಡ everyone oh he loves me, trust me, ಆಗ ಸುಮ್ಮನೆ ಫ್ಯಾನ್ಸಿ ವರ್ಲ್ಡಲ್ಲಿ ಬದುಕೋ ಬದಲು ನೀವು ನಿಜ ಜೀವನದಲ್ಲಿ ಬದುಕಬೇಕು. ಸೊ ಅದು ಯಾವಾಗ ಆಗ್ತದೆ? ನಿಜ ಜೀವನದಲ್ಲಿ ನೀವು ಬದುಕೋದು ಯಾವಾಗ ಅಂದ್ರೆ, ನಿಮ್ಮ ಮನೆಯಲ್ಲಿರೋರಿಗೆ ನೀವು ಟೈಮ್ ಕೊಟ್ಟಾಗ, ನಿಮ್ಮ ಅಪ್ಪ ಅಮ್ಮಗೆ ಟೈಮ್ ಕೊಟ್ಟಾಗ, ನಿಮ್ಮ ಅಣ್ಣ ತಮ್ಮವ್ರಿಗೆ ಮಾತಾಡೋಕ್ಕೆ ಮೊಬೈಲ್ ಬಿಟ್ಟು ಬುಕ್ಕಿಗೆ ಟೈಮ್ ಕೊಟ್ಟಾಗ ನಿಮ್ಮ ಜೀವನದಲ್ಲಿ ನೀವು ಬದುಕ್ತೀರ. ಇಲ್ಲ ಅಂತಂದ್ರೆ ಫ್ಯಾಂಟಸಿ ವರ್ಲ್ಡಲ್ಲೇ ಇರಬೇಕಾಗುತ್ತೆ.
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ರಫೀಕ್ ಮಾತನಾಡಿ, ಮಾನವ ಕಳ್ಳಸಾಗಾಣಿಕೆಯನ್ನು ತಡೆದು ನಿರ್ಭೀತ ಸಮಾಜ ನಿರ್ಮಿಸಬೇಕು. ಮಕ್ಕಳು, ಮಹಿಳೆಯರು ಮತ್ತು ದುರ್ಬಲ ವರ್ಗದವರನ್ನು ಆಮಿಷಕ್ಕೆ ಒಳಪಡಿಸುವವರ ಬಗ್ಗೆ ಎಚ್ಚರಿಕೆಯಿಂದಿರಿ. ಅಂತಹವರ ಕುರಿತು ಕೂಡಲೇ ಮಕ್ಕಳ ಸಹಾಯವಾಣಿ 1098ಗೆ ಮಾಹಿತಿ ನೀಡಿ. ಸಾಮಾಜಿಕ ಜಾಲತಾಣಗಳಲ್ಲಿ ವೈಯಕ್ತಿಕ ಮಾಹಿತಿಯನ್ನು ಅಪರಿಚಿತರೊಂದಿಗೆ ಹಂಚಿಕೊಳ್ಳಬೇಡಿ. ಯುವತಿಯರು ಉನ್ನತ ಶಿಕ್ಷಣ ಪಡೆದು ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಸಲಹೆ ನೀಡಿದರು.
ಕೊಡಿಸ್ತೀನಿ, ಅದರ ನಂತರ ನೀವು ಇಂಡಿಪೆಂಡೆಂಟ್ ಆಗಿ ನಿಮ್ಗೆ ಅಲ್ಲಿ ಮನೆ ಇರುತ್ತೆ. ಅಂದರೆ ಇಂಥವ್ರು ನಿಮ್ಮಂಥವ್ರಿಗೆ ಜೊತೆಯಲ್ಲಿ ಕೆಲಸ ಮಾಡೋರಿರ್ತಾರೆ, ಅವ್ರ ಜೊತೆಯಲ್ಲಿ ಇರ್ಬೋದು, ನೀವು ಸಂಪಾದನೆ ಮಾಡೋದು ವರ್ಷ ತಿಂಗಳಿಗೆ 50,000 ರೂಪಾಯಿವರೆಗೂ ಕೊಡ್ತಾರೆ ಅಂತೆಲ್ಲ ತಗೊಂಡೋಗಿ ಅವ್ರ ಹತ್ರ ಬೇರೆ ರೀತಿಯಾದ ಕೆಲಸಗಳೇ ಮಾಡಿ ಅಂತಹ ಮಹಿಳೆಯರನ್ನು, ಅಂತಹ ಮಕ್ಕಳನ್ನು ನಾವು ರಕ್ಷಿಸಿದ್ದೀವಿ. ಹಾಗೆ ಬರೀ ಇದು ಮಹಿಳೆಯರು ಮಕ್ಕಳೇ ಅಂತಲ್ಲ, ಗಂಡಸರನ್ನು ಹುಡುಗರು, ವಿಶೇಷವಾಗಿ ಹುಡುಗರು ಒಂದು 16ರಿಂದ 18 ವರ್ಷ ಒಳಗಡೆಯವರು, ಹಾಗೆ ಚೆನ್ನಾಗಿ ಓದಿ ಪದವಿ ಮುಗಿಸಿ ಯಾವುದೋ ಕೆಲಸಕ್ಕೆ ಅಂತ ಸೇರ್ಕೊಂಡಿರೋ ಒಂದು ಜೆಂಟ್ಸ್ ಅಂದರೆ ಬಾಯ್ಸ್ ಸಹ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಿಮಗೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಇದ್ದರೂ ಬೇರೆ ರಾಜ್ಯಗಳಲ್ಲಿ, ಸ್ವಲ್ಪ ಉತ್ತರ ಭಾರತದ ರಾಜ್ಯಗಳಲ್ಲಿ ಈ ರೀತಿ ಬೇರೆ ಬೇರೆ ಇದಕ್ಕೆ ಉಪಯೋಗಿಸ್ಕೊಳ್ತಾರೆ. ಇನ್ನು ಆ ರೀತಿ ನೋಡಿದ್ರೆ ನಮ್ಮಲ್ಲಿ ನಮ್ಮದೇನು ಅಂತಹ ಯುದ್ಧ ಉನ್ಮಾದದ ಅಥವಾ ಯುದ್ಧ ಪೀಡಿತ ದೇಶ ಅಲ್ಲ ನಮ್ಮದು. ಯುದ್ಧ ಪೀಡಿತ ದೇಶಗಳಲ್ಲಿ ಸಾಕಷ್ಟು ಡಿಮ್ಯಾಂಡ್ ಇದೆ. ನೀವು ನೋಡಿರ್ತೀರ, 6 ತಿಂಗಳಿಂದ ರಷ್ಯಾ ಮತ್ತು ಉಕ್ರೇನ್ಗೆ ಆಗ್ತಾರೋ ಯುದ್ಧದಲ್ಲಿ ಭಾರತದ ಯುವಕರು ಅಲ್ಲೇನೋ ಯುದ್ಧ ಮಾಡೋಕ್ಕೆ ಅಂತೇಳಿ ಅವ್ರಿಗೆ ಒಂದು ತಿಂಗಳಿಗೆ ಲಕ್ಷ ರೂಪಾಯಿ ಕೊಡ್ತೀವಿ, ನೀವು ಸುಮ್ಮನೆ ಯುದ್ಧ ಸಾಮಗ್ರಿ ಸಾಗಿಸ್ಕೊಡಿ ಅಂತೇಳಿ ಕರ್ಕೊಂಡೋಗಿ ಇವತ್ತಿಗೂ ಅವರು ಇನ್ನೂ 200 ಜನ ವಾಪಸ್ ಬರೋಕ್ಕಾಗಿಲ್ಲ. ಸೊ ಈ ರೀತಿ ಆ ಹುಡುಗರಿಗೆ ಟ್ರೈನಿಂಗ್ ಕೊಟ್ಟು, ಟೆಕ್ನಿಕಲ್ ಟ್ರೈನಿಂಗೇ ಕೊಡ್ತಾರೆ, ಎಲ್ಲ ರೀತಿಯ ಟೆಕ್ನಿಕಲ್ ಟ್ರೈನಿಂಗೇ ಕೊಟ್ಟು ಯಾವುದೋ ಒಂದು ಮಿಷಿನ್ ರಿಪೇರಿ ಮಾಡೋದು ಅಥವಾ ಒಂದು ವೆಹಿಕಲ್ ರಿಪೇರಿ ಮಾಡೋದು ಕೊಟ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅವ್ರಿಗೆ ಒಂದಷ್ಟು ಸಂಬಳ ಅಂತ ತೋರಿಸಿ ಆಮೇಲೆ ಕರ್ಕೊಂಡೋಗಿ ಇದೆಲ್ಲ ಮಾಡ್ತಾರೆ. ಇದಕ್ಕೆ ನಾವು ಇರಬೇಕಾಗಿರೋ ಇಷ್ಟೇ. ಈಗ ಮೇಡಮ್ ಹೇಳಿದ್ರು, ನಾವು ನಮ್ಮ ಒಂದು ಜಾಗೃತಿಯಲ್ಲಿದ್ದರೆ ಮಾನವ ಕಳ್ಳ ಸಾಗಾಟವನ್ನು ತಡೀಬಹುದು. ಅದರ ಜೊತೆಗೆ ನಮ್ಮ ಸುತ್ತಮುತ್ತ ನಮ್ಮ ಮನೆಗಳಲ್ಲಿ ಅಥವಾ ನಮ್ಮ ಫ್ರೆಂಡ್ಸು ಯಾರಾದರೂ ಈ ರೀತಿ ಸಿಲುಕಿದ್ರೆ ಅವ್ರಿಗೆ ನಾವು ಅಟ್ಲೀಸ್ಟ್ ಅವರ ವಿವರ ಕೊಟ್ಟು ಸಹಾಯ ಮಾಡಿ ಪೊಲೀಸ್ ಇಲಾಖೆಗೆ ಅಥವಾ ನಮ್ಮ ಇಲಾಖೆಗೆ ಅಥವಾ ಜಿಲ್ಲಾ ಮಟ್ಟದಲ್ಲಿ ಇದಕ್ಕೆ ಒಂದು SP ಆಫೀಸಲ್ಲಿ ವಿಶೇಷವಾದ ಒಂದು ವಿಭಾಗ ಇದೆ, ಅಲ್ಲಿಗೆ ಮಾಡ್ಬೋದು. ನಿಮ್ಗೆ ಗೊತ್ತಿದೆ, ಈಗ ಒಂದು ಸೆನ್ ಪೊಲೀಸ್ ಸ್ಟೇಷನ್ ಅಂತಿದೆ, ಎಷ್ಟು ಜನ ಗೊತ್ತಿದೆ? ಅಂದರೆ ಸೈಬರ್ ಅಪರಾಧಗಳು, ಈ ಮೊಬೈಲ್ಗೆ ಸಂಬಂಧಪಟ್ಟವು ಅಥವಾ ಈ ದುಡ್ಡು, ಉದ್ಯೋಗ ಇಂಥ ವಂಚನೆಗಳಿಗೆ ಸಂಬಂಧಪಟ್ಟಂಥ ಅಪರಾಧಗಳಿಗೆ ಒಂದು ವಿಶೇಷವಾದ ಪೊಲೀಸ್ ಸ್ಟೇಷನ್ ಇದೆ ಚಿಕ್ಕಬಳ್ಳಾಪುರದಲ್ಲಿ. ಅಲ್ಲಿ ನೀವು ಕೊಟ್ಟರೆ ಅಲ್ಲಿ ಬೇಗ ಇವರನ್ನೆಲ್ಲ ಪತ್ತೆ ಹಚ್ತಾರೆ, ಮೋಸ ಮಾಡೋದು ಇವೆಲ್ಲ ಅಂದರೆ ಸೆನ್ ಪೊಲೀಸ್ ಸ್ಟೇಷನ್ ಅಂದ್ಬಿಟ್ಟು. ಹಾಗಾಗಿ ಸೆನ್ ಅಂದರೆ ಎಲ್ಲ CN ಸೆನ್ ಅಂತ. ಅಂದರೆ ಯಾರು ಎಕ್ಸ್ಪ್ಲೇನ್ ಮಾಡ್ತೀರಾ ಸೆನ್ ಅಂತ? ಏನು ಸೆನ್ ಪೊಲೀಸ್ ಸ್ಟೇಷನ್ ಅಂತ? ಹಾಂ, cyber economic and narcotic cases. Cyber cases ಅಂದರೆ ಮೊಬೈಲ್ ಎಲ್ಲ ಬಂದ್ಬಿಡುತ್ತೆ, ಇಂಟರ್ನೆಟ್ ಎಲ್ಲ ಬರುತ್ತೆ. ಎಕನಾಮಿಕ್ ಕೇಸಸ್ಸು ಅಂದರೆ ದುಡ್ಡು ಕಾಸು ವ್ಯವಹಾರ, ಹಾಗೆ ನಾರ್ಕೋಟಿಕ್ ಮಾದಕ ವಸ್ತುಗಳು ಸಂಬಂಧಪಟ್ಟಂಥ ಒಂದು ವಿಶೇಷ ಪೊಲೀಸ್ ಸ್ಟೇಷನ್ ಇದೆ. ಅಲ್ಲಿ ನಾವೇನಿಲ್ಲ, ಅಲ್ಲಿ ನೀವು ಸಿಂಪ್ಲಿ ಯಾರೋ ಮಕ್ಕಳನ್ನು ಅಥವಾ ದೊಡ್ಡವರನ್ನು ಅಥವಾ ಮಹಿಳೆಯರನ್ನು ಯಾವುದ್ಯಾವುದೋ ಉದ್ದೇಶಗಳಿಗೆ, ಅಂದರೆ ಸಾಗಾಟ ಅಂದರೆ ಕಳ್ತನ ಮಾಡ್ಕೊಂಡು ಹೊರಟೋಗೋದಂತಲ್ಲ, ಇದರ ಒಂದು ಏನಂತೀವಿ ಇಂಗ್ಲೀಷಲ್ಲಿ ಮಾಡಸ್ ಆಪರೆಂಡಿ ಅನ್ನೋದು ಬಗೆ ಬಗೆ ರೀತಿಯಲ್ಲಿ ಇದು ಸಾಗಾಟಕ್ಕೆ ನಾಂದಿ ಮಾಡ್ತಾ ಇದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮ್ಮ ಒಂದು ಪ್ರಥಮ ದರ್ಜೆ ಕಾಲೇಜಿನ ಒಂದು ಲೆವೆಲಲ್ಲಿ ಹೇಳಬೇಕಾದ್ರೆ, ನೀವಿಲ್ಲಿ ಪದವಿ ಮುಗಿಸ್ಕೊಂಡು ಮುಂದೆ ಕೆಲವರು ಕೆಲಸಕ್ಕೆ ಹೋಗ್ತೀರಾ, ಅಂದರೆ ಕೆಲಸದ ಹುಡುಕಾಟದಲ್ಲಿ ಈಗಲೇ ಇರ್ತೀರಾ, ಕೆಲವರು ಉನ್ನತ ವ್ಯಾಸಂಗಕ್ಕೆ ಹೋಗ್ತೀರಾ. ಆದರೆ ಈ ಕೆಲಸದ ಹುಡುಕಾಟದಲ್ಲಿ ನಮ್ಮ ಒಂದು ಕುಟುಂಬದ ಹಿನ್ನೆಲೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಇದನ್ನೆಲ್ಲ ಇಟ್ಕೊಂಡು ಸದ್ಯ ಕೆಲಸ ಸಿಕ್ಕಿದ್ರೆ ಸಾಕು ಅಂತೇಳಿ ಯಾರೋ ಒಬ್ಬರು ಒಳ್ಳೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ, ಇಂಥ ಹೊರಗಡೆ ಇಷ್ಟು ಸಾವಿರ ಸಂಬಳ ಕೊಡ್ತೀವಿ ಅಥವಾ ಲಕ್ಷ ಸಂಬಳ ಕೊಡ್ತೀವಿ, ಬರೀ ನೀವು ಪದವಿ ಮಾಡಿದರೆ ಸಾಕು ಅಂತೇಳಿ. ಇದು ಎಲ್ಲ ರೀತಿಯಲ್ಲೂ ಉದ್ಯೋಗ ಕೊಡೋರು ಇದ್ದಾರೆ, ಉದ್ಯೋಗದ ಕೊಡ್ತೀವಿ ಅಂತೇಳಿ ಕರ್ಕೊಂಡು ಅಲ್ಲಿ ಯಾವುದೋ ಒಂದು ಚಿಕ್ಕ ಉದ್ಯೋಗಕ್ಕೆ ತೊಡಗಿಸಿ ಅಲ್ಲಿ ಸಾಕಷ್ಟು ನಿಮ್ಮ ಹತ್ರ ಕೆಲಸ ಮಾಡಿಸಿ ನಿಮ್ಮ ಶೋಷಣೆ ಆಗುತ್ತೆ. ಅಂದರೆ ಇದೂ ಒಂದು ಮಾನವ ಕಳ್ಳ ಸಾಗಾಟ ಅಂತೇಳಿ ಪರಿಗಣಿಸಲಾಗಿದೆ. ಯಾವುದೇ ವ್ಯಕ್ತಿಯನ್ನು ಬಗೆ ಬಗೆ ರೀತಿಯ ವ್ಯಕ್ತಿಯ ಶೋಷಣೆ, ಆತನನ್ನು ಕಳ್ಳ ಸಾಗಾಣಿಕೆ ಮಾಡೋದು, ಅಪ್ರಾಪ್ತ ಮಕ್ಕಳನ್ನು ಕಳ್ಳ ಸಾಗಾಣಿಕೆ ಮಾಡೋದು, ಒಂದಕ್ಕಿಂತ ಹೆಚ್ಚು ಜನರನ್ನು ಬೇರೆ ಬೇರೆ ಕೆಲಸಕ್ಕೆ ದುಡಿಸ್ಕೊಳ್ಳೋದು, ಇವೆಲ್ಲ ಈಗ ಮೊದಲು ನಾವೇನು ಹೇಳ್ತಾ ಇದ್ವಿ, ಜೀತ ಪದ್ಧತಿ ಅಂತ ಇದ್ವಿ. ಆಧುನಿಕ ರೀತಿಯ ಜೀತ ಪದ್ಧತಿಗಳು ಬೇಕಾಷ್ಟಿದ್ದಾವೆ. ಸೊ ಹಾಗಾಗಿ ಹಿಂದಿನ ಒಂದು ಜೀತ ಪದ್ಧತಿ ಅಥವಾ ಗುಲಾಮಗಿರಿ ಏನಿತ್ತು ಅದು ಬೇರೆ ಬೇರೆ ರೀತಿಯಲ್ಲಿ ಈಗ ಪ್ರಪಂಚದಲ್ಲಿ ಎಲ್ಲ ರಂಗಗಳಲ್ಲೂ ಎಲ್ಲ ಹಂತದಲ್ಲೂ ಇದೆ. ಹೀಗಾಗಿ ಅಂಥ ಮಾನವ ಕಳ್ಳ ಸಾಗಾಟ ಅಂತ ನಮಗೇನು ಹಾಗಾದರೆ ಗುಡಿಬಂಡೆಯಲ್ಲಿ ಮಾನವ ಕಳ್ಳ ಸಾಗಾಟ ಆಗಿದೆಯಾ ಅಥವಾ ನಡೀತಾ ಇದೆಯಾ ಅಂತ ಒಂದು ಪ್ರಶ್ನೆ ಬರಬಹುದು. ಹೌದು, ನಿಮಗೆ ಗೊತ್ತಿಲ್ಲ, ನಮ್ಮಲ್ಲೂ ಸಹ ಮಕ್ಕಳ ಸಾಗಾಟ ನಡೆದಿದೆ. ಹಾಗೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಮಕ್ಕಳನ್ನು ಬೇರೆ ಬೇರೆ ಕೆಲಸಗಳಿಗೆ ಬಳಸ್ಕೊಂಡು ನಾವೆಲ್ಲ ರೈಡ್ ಮಾಡಿ ಆ ಮಕ್ಕಳನ್ನೆಲ್ಲ ಅವರವರ ರಾಜ್ಯಗಳಿಗೆ ಕಳಿಸ್ಕೊಟ್ಟಿದ್ದೀವಿ. ಮಾನವ ಕಳ್ಳಸಾಗಾಟ ಅಂದರೆ ಬರೀ ಕಳ್ಳತನ ಮಾಡ್ಕೊಂಡು ಹೋಗಿ ಬರೀ ವೇಶ್ಯಾವಾಟಿಕೆಗೆ ಅಥವಾ ದುಡಿಸ್ಕೊಳ್ಳೋಕ್ಕೆ ಅಂತಲ್ಲ, ಚಿಕ್ಕ ಮಕ್ಕಳನ್ನು ದೊಡ್ಡ ದೊಡ್ಡ ಕೆಲಸಗಳಿಗೆ ಅಂತ ಕರ್ಕೊಂಡು ಬಂದು ಇಲ್ಲಿ ಕೆಲಸ ಮಾಡಿಸ್ತಾರೆ. ಅವ್ರ ತಂದೆ ತಾಯಿ ಇರಲ್ಲ, ಯಾರೋ ಜೊತೆಲಿ ಬಂದಿರ್ತಾರೆ ಮಕ್ಕಳು. ಕೇಳಿದ್ರೆ ಇಲ್ಲ ನಮ್ಮ ರಿಲೇಟಿವ್ಸ್ ಅಂತಾರೆ, ಅವ್ರಿಗೂ ಇವ್ರಿಗೂ ರಿಲೇಷನ್ನೇ ಇರಲ್ಲ. ಈ ರೀತಿ ಅಲ್ಲ ಕಳ್ಳ ಸಾಗಾಟ ಅನ್ನೋದು ನಾನು ಈಗಾಗಲೇ ಹೇಳ್ದಂಗೆ ಸಿಂಪಲ್ ಆಗಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ನಮ್ಮ EO Nagamani madam ಅವ್ರು ಹೇಳಿದ್ರು, ಅಂದರೆ ಅದು ಯಾವ ರೀತಿ ನಾವು ರೆಸ್ಪಾಂಡ್ ಮಾಡ್ತೀವಿ ಅದಕ್ಕೆ ತಕ್ಕಂತೆ ಅವರು ಅವರ ಒಂದು ಐಡಿಯಾ ಹಣಿತಾರೆ. ಉದಾಹರಣೆಗೆ ಅಂದರೆ ಒಂದು ಎಕ್ಸಾಂಪಲ್ ತಗೋಬೇಕಾದ್ರೆ, ಇತ್ತೀಚೆಗೆ ನಮ್ಮ ಈ ಗಡಿ ಭಾಗದಲ್ಲೇ ಒಬ್ಬ ಏನು ಮಾಡ್ತಾ ಇದ್ದ, ಹಳ್ಳಿಗಳಲ್ಲಿ ನಮ್ಮ ಹೆಣ್ಮಕ್ಳಿಗೆ ಡ್ರೆಸ್ಸಸ್ಸು ಅವು ಇವು ಮಾರ್ತಾ ಇದ್ದ ಅವನು. ಬಾಗೇಪಲ್ಲಿ ಗುಡಿಬಂಡೆಯಲ್ಲಿ ಯಾವ ಕೇಸು ಬರದೇ ಇದ್ರು ಇಲ್ಲೂ ಪ್ರಯತ್ನ ಮಾಡಿದ್ದ ಬಾಗೇಪಲ್ಲಿ ತಾಲೂಕಲ್ಲಿ. ಅವನೇನು ಮಾಡೋದು, ಒಳ್ಳೆ ಒಳ್ಳೆ ಸೀರೆ ಇವೆಲ್ಲ ಸಾಲಕ್ಕೆ ಕೊಡ್ತಾ ಇದ್ದ ಅವನು. ಆ ವ್ಯಕ್ತಿ ತಮಿಳ್ನಾಡವನು, ಸಾಲಕ್ಕೆ ಕೊಡ್ತಾ ಇದ್ದ, ಗಾಡಿಯಲ್ಲಿ ಬರೋನು, ಅವು ಇವು ಕೊಡೋನು, ಮೊದಲು ಮೊದಲು ದುಡ್ಡು ಕೊಡೋನು, ಆಮೇಲೆ ಸಾಲ ಸ್ಟಾರ್ಟ್ ಮಾಡ್ದ. ಹೀಗೆ ಮಾಡಿ ಸುಮಾರು 4 ಜನ ಮಹಿಳೆಯರನ್ನು ಅವನು ಕರ್ಕೊಂಡೋಗಿ ವೇಶ್ಯಾವಾಟಿಕೆಗೆ ಹೈದರಾಬಾದಲ್ಲಿ ತಳ್ಳಿದ್ದ ಅವನು. ಗೌರಿಬಿದನೂರವರೊಬ್ಬರು, ಬಾಗೇಪಲ್ಲಿಯವರಿಬ್ಬರು, ಈ ರೀತಿ ಎಲ್ಲ ಆಗಿತ್ತು. ಆ ಹೆಣ್ಮಕ್ಳು ಮನೇಲಿ ಕೆಲಸ ಮಾಡ್ತಾ ಇದ್ದ ಹೆಣ್ಮಕ್ಳು ಡ್ರೆಸ್ಸು ಸೀರೆ ಅಂತ ಹೇಳಿ ಇದು ಮಾಡಿ ಕೊನೆ ಕೊನೆಗೆ ನಿಮ್ಗೆ ಕೆಲಸ ಕೊಡಿಸ್ತೀನಿ, ಏನು ಮಾಡಿದ್ದೀರಾ, ಏನೋ ಸ್ವಲ್ಪ ಓದ್ಕೊಂಡಿದ್ದೀರಾ, ಅವ್ರಿಗೆ ಒಂದಕ್ಕಿಂತ ಹೆಚ್ಚಿಗೆ ಲ್ಯಾಂಗ್ವೇಜ್.
ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಅಫ್ಜಲ್ ಬಿಜ್ಲಿ, ವಕೀಲರಾದ ನಂದೀಶ್ವರ ರೆಡ್ಡಿ, ಅಭಿಷೇಕ್, ಕಾಲೇಜಿನ ಉಪನ್ಯಾಸಕರು, ಅಂಗನವಾಡಿ ಸಹಾಯಕಿಯರು, ನ್ಯಾಯಾಲಯದ ಸಿಬ್ಬಂದಿ ಸುರೇಶ್, ಪೊಲೀಸ್ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.